ಕುಂದಾಪುರ ಕನ್ನಡ ಸಂಸ್ಕೃತಿ ಪ್ರತಿಷ್ಠಾನ ಬೈಂದೂರು ಇದರ ಹೆಸರಿನಲ್ಲಿ, ಇದರ ಮುಂದಾಳತ್ವದಲ್ಲಿ ನಾವು ಎರಡನೇ ವರ್ಷದ ಗಮ್ಮತ್ತು ಎನ್ನುವಂಥ ಕಾರ್ಯಕ್ರಮವನ್ನು ಆಗಸ್ಟ್ ಮೂರಕ್ಕೆ ಆಯೋಜಿಸಿದ್ದೇವೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪುರ ಮೆರವಣಿಗೆ ಮೂಲಕವಾಗಿ ನಾವು ಜೆ ಎನ್ ಆರ್ ಕಲಾಮಂದಿರದಲ್ಲಿ ಸಭಾ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿಂದ ನೆಲ್ಯಾಡಿ ಬೈಲಿನ ಕಂಬಳದ ಟ್ರ್ಯಾಕ್ ಹಾಗೂ ಅನೇಕ ಕೆಸರುಗದ್ದೆಯ ಕ್ರೀಡಾಕೂಟಕ್ಕೆ ಚಾಲನೆ ಸಿಗಲಿಕ್ಕಿದೆ. ಅದೇ ರೀತಿ ಆ ದಿನ ಅನೇಕ ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದೇವೆ. ಕಂಬಳ, ದೋಣಿ ಆಟ, ಒಳಾಂಗಣ ಮತ್ತು ಹೊರಾಂಗಣ ಇಪ್ಪತ್ತೈದಕ್ಕೂ ಹೆಚ್ಚು ಕ್ರೀಡೆಗಳನ್ನು ಆ ದಿನ ಮಾಡಲಿಕ್ಕಿದ್ದೇವೆ. ಎಲ್ಲ ಸ್ಥಳೀಯ ಕುಂದಾಪುರದ ಕ್ರೀಡೆಗಳನ್ನು ನಾವು ಆ ದಿನ ಕಾಂಪಿಟೇಷನ್ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಒಳಾಂಗಣದಲ್ಲಿ ಗುಡ್ನ, ಚನ್ನಿಮಣಿ, ಚಿತ್ರ ಬಿಡಿಸೋದು, ಕುಂದಾಪುರದ ಭಾಷಣ ಸ್ಪರ್ಧೆಗಳು, ಮಡ್ಲು ನೇಯುವುದು, ಭತ್ತ ಕುಟ್ಟುವುದು, ಕೆಸರುಗೆದ್ದೆಯಲ್ಲಿ ವಾಲಿಬಾಲು, ಥ್ರೋಬಾಲು, ಕಬಡ್ಡಿ,
ಮಾಡಲು ಆಗದೆ
ಹಗ್ಗ ಜಗ್ಗಾಟ, ಕಂಬಳ ಇದಿಷ್ಟು ನಡೀತದೆ. ಮತ್ತು ಒಳಾಂಗಣದಲ್ಲಿ ಹಳ್ಳಿ ಹಾಡುಗಳು, ಕುಂದಾಪುರ ಕನ್ನಡದ ಒಗಟನ್ನು ಬಿಡಿಸುವಂಥದ್ದು, ಚಿತ್ರಕಲೆ, ರಸಪ್ರಶ್ನೆ, ಇಪ್ಪತ್ತೈದಕ್ಕೂ ಹೆಚ್ಚು ವಿವಿಧ ಬಗೆವಾದ ಸ್ಥಳೀಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸ್ಥಳೀಯ
ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರುವಂಥ ನಿರೀಕ್ಷೆ ಇದೆ. ಮಧ್ಯಾಹ್ನ ಎಲ್ಲ ಬಂದವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಸಾಂಪ್ರದಾಯಿಕ
ಒಂದು
ಚಟ್ಲಿ, ಬಜ್ಜಿ ಮತ್ತು ಗಂಜಿ ಊಟದ ವ್ಯವಸ್ಥೆ ಇರ್ತದೆ. ಯಾವುದೇ ರೀತಿಯಾದಂಥ ಕಾಂಪಿಟೇಷನ್ ಇರುವುದಿಲ್ಲ. ಬಂದವರಿಗೆಲ್ಲರಿಗೂ ಗೌರವಿಸುವಂಥ ಕಾರ್ಯಕ್ರಮವನ್ನು ಈಗಾಗಲೇ ಕಂಬಳ ಸಮಿತಿ ಜೊತೆ ಮಾತಾಡಿಕೊಂಡಿದ್ದೇವೆ. ಅದೇ ರೀತಿ ಕಂಬಳದಲ್ಲಿ ನಮ್ಮ ಈ ಭಾಗಕ್ಕೂ ಮತ್ತು ಇಡೀ ಎರಡು ಜಿಲ್ಲೆಯಲ್ಲಿ ಕೊಡುಗೆ ಕೊಟ್ಟಂಥ
ಹಾಗೆ.
ವೆಂಕಟ ಪೂಜಾರಿಯವರು ನಮ್ಮನ್ನು ಅಗಲಿ ದೈವನಿದಾಗಿ ದೈವಾಧೀನರಾಗಿದ್ದಾರೆ. ಅವರನ್ನು ನೆನಪಿಸುತ್ತಾ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ನನ್ನ ನಾವೇ ಆಯ್ಕೆ ಮಾಡಿ ನಾವು ಕೊಡ್ತಾ ಇದ್ದೇವೆ. ಈ ನಮಗೆ ಇಲ್ಲಿಯ ಅಂಗಡಿಗಳಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾ ಇತ್ತು. ಆ ರೀತಿ ಒಂದು ಮೂವತ್ತಕ್ಕೂ ಹೆಚ್ಚು ಅಂಗಡಿಗಳು ಬರ್ತದೆ, ಸ್ಟಾಲ್ಗಳು ಬರ್ತದೆ.
ಹಳೆ ಹಳೆ ವಸ್ತು ಪುಸ್ತಕ ಪ್ರದರ್ಶನ ಪುಸ್ತಕ ಪ್ರದರ್ಶನ.
ಹಳೆ ವಸ್ತುಗಳ ಪ್ರದರ್ಶನ ಇರ್ತದೆ. ಆ ದಿನ ಹಳೆ ವಸ್ತುಗಳ ಪ್ರದರ್ಶನ ಇರ್ತದೆ, ಪುಸ್ತಕ ಪ್ರದರ್ಶನ ಇರ್ತದೆ. ಈ ಕಾರ್ಯಕ್ರಮ ಒಂದು ಕಾಂಪಿಟೇಷನ್, ಹಗ್ಗ ಜಗ್ಗಾಟ, ಕ್ರೀಡೆ ಭಾಗವಹಿಸೋರಿಗೆ ಒಂದು ರೀತಿ ಆಗಿರ್ತದೆ. ಮತ್ತು ಎಲ್ಲ ಬೈಂದೂರಿನವರಿಗೆ ಒಂದು ಮನವಿ ಏನಂದರೆ, ಎಲ್ಲರೂ ನೋಡುವಂಥ ಕಾರ್ಯಕ್ರಮ ಆಗಿರ್ತದೆ. ಈ ಆ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ರು ಎಂಟೂವರೆಯಿಂದ ಆರು ಗಂಟೆ ತನಕ ನಿಮ್ಮ ಮಕ್ಕಳನ್ನ, ಮನೆಯವರು ಎಲ್ಲ ಫ್ಯಾಮಿಲಿ ಸಮೇತ ಬಂದರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದೆ, ನಲವತ್ತು ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ, ಎಲ್ಲರ ಮನೆಯಲ್ಲೂ ಆಗುವಂಥ ಆ ಭತ್ತ ಕುಟ್ಟುವಂತ ಇರ್ಬೋದು, ಮಡಕೆ ಮಾಡುವಂಥದ್ದು ನೋಡುವಂಥದ್ದು ಇರ್ಬೋದು, ಕೆಸರಿನಲ್ಲಿ ಮಕ್ಕಳು ಆಡುವಂಥದ್ದು ಇರ್ಬೋದು. ನಾವೆಲ್ಲ ಒಂದಿನ ಟೋಟಲ್ ಗಮ್ಮತ್ತು ಮಾಡುವ, ಎಲ್ಲರೂ ಬನ್ನಿ.
ಸಂಸ್ಕೃತಿ ಪ್ರತಿಷ್ಠಾನ ಬೈಂದೂರು ಈ ಒಂದು ಪ್ರತಿಷ್ಠಾನದ ಮೂಲಕ ಸಮಾನ ಮನಸ್ಕರೆಲ್ಲ, ಬೈಂದೂರಿನ ಸಮಾನ ಮನಸ್ಕರು ಪಕ್ಷಾತೀತವಾಗಿ ಸೇರಿ ಒಂದು ಎರಡನೇ ವರ್ಷದ ಅದ್ಧೂರಿ ಕಾರ್ಯಕ್ರಮ ಕೆಸರಿನಲ್ಲೊಂದು ದಿನ ಗಮ್ಮತ್ತು ಎನ್ನುವಂಥ ಕಾರ್ಯಕ್ರಮವನ್ನು ಎರಡನೇ ವರ್ಷ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಬೈನ್ ಕುಂದಾಪುರ ಕನ್ನಡದ ಸಂಸ್ಕೃತಿ, ಕಲೆ ಅದನ್ನು ಇವಾಗಿನ ಜನ್ರೇಷನಿಗೆ ನೆನಪು ಮಾಡುವಂಥ ಕಾರ್ಯಕ್ರಮವಾಗಿದೆ. ಆದ್ದರಿಂದ ಬೈಂದೂರು ಭಾಗದ, ಬೈಂದೂರು ತಾಲೂಕಿನ ಹಾಗೂ ಕುಂದಾಪುರ ತಾಲೂಕಿನ ಎಲ್ಲ ಜನತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ದಿನದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಒಂದು ದಿನ ಫುಲ್ ಗಮ್ಮತ್ತು ಮಾಡಿ ಹೋಗಬೇಕಂತೇಳಿ ಹೇಳಿ ಕುಂದಾಪುರ ಕನ್ನಡ ಸಂಸ್ಕೃತಿ ಪ್ರತಿಷ್ಠಾನದ ಪರವಾಗಿ ಪ್ರ ವಿನಂತಿಸಿಕೊಳ್ಳುತ್ತೇನೆ.
ಕುಂದಾಪುರ ಕನ್ನಡ ಸಂಸ್ಕೃತಿಯ ಅಂಗವಾಗಿ ನಾವೇನು ಗಮ್ಮತ್ತು ಅನ್ನುವಂಥ ಕಾರ್ಯಕ್ರಮವನ್ನು ಹೋದ ವರ್ಷ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನಮಗೆ ಊರಿನ ಹೊರ ಊರಿನ ಎಲ್ಲ ಜನರ ಸಹಕಾರ ಸಿಕ್ಕಿದ್ದರಿಂದ ಎರಡನೇ ವರ್ಷವೂ ಮಾಡಬೇಕಂತ ನಮ್ಮ ಎಲ್ಲ ಕಮಿಟಿಯ ಸದಸ್ಯರಿಂದ ಒತ್ತಾಯದ ಮೇರೆಗೆ ನಾವು ಈ ವರ್ಷವೂ ಸಹ ಆಗಸ್ಟ್ ಮೂರನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಹಿಂದಿನ ಹಿಂದಿನ ಒಂದು ಮೂವತ್ತು ವರ್ಷ ಹಿಂದೆ ಅಥವಾ ನಲವತ್ತು ವರ್ಷದ ಹಿಂದೆ ನಾವೆಲ್ಲ ಆಡಿದ್ದೇವೆ, ಕೆಸರಲ್ಲಿ ಆಡಿದ್ದೇವೆ, ಬೇರೆ ಬೇರೆ ಕಾರ್ಯಕ್ರಮ ನೋಡಿದ್ವಿ. ಈಗ ನಮ್ಮ ಸಣ್ಣ ಮಕ್ಕಳಿಗೆ ಈ ವಿಷಯ ಬಗ್ಗೆ ಗೊತ್ತಿಲ್ಲ. ಅದನ್ನು ಅರಿವು ಮೂಡಿಸೋಕ್ಕೋಸ್ಕರ ನಾವು ಬೈಂದೂರಿನ ಎಟ್ರಿಯ ಜೆ ಎನ್ ಆರ್ ಪಕ್ಕದ ನೆಲ್ಯಾಡಿ ಬೈಲಿನಲ್ಲಿ ಕಂಬಳ, ಹಗ್ಗ ಜಗ್ಗಾಟ, ಅಡ್ಕೆ ಅಡ್ಕೆ ಅಂತ ಅಡಿಕೆ ಎಳೆಯುವುದು, ಮತ್ತು ದೋಣಿ ಮತ್ತು ದೋಣಿ ವಿಹಾರ, ಅದಲ್ಲದೆ ಭತ್ತ ಕುಟ್ಟುವುದು, ಇನ್ನು ಮಡಿಕೆ ಹೊಡೆಯುವುದು, ಹತ್ತು ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಅಡ್ಕೆ ಹೇಳೋದು.
ಆದ್ದರಿಂದ ನಮ್ಮದು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಂತ ಹೇಳಿದರೆ, ಇಡೀ ಬೈಂದೂರಿನ ಜನತೆ ಇವತ್ತು ಮಕ್ಕಳನ್ನು ನೀವು ಕರ್ಕೊಂಡು ನೀವು ಸಮೇತ ಗಂಡ ಹೆಂಡತಿ ಈ ಕಾರ್ಯಕ್ರಮಕ್ಕೆ ಬಂದು ಬೆಳಗಿನಿಂದ ಸಂಜೆವರೆಗೆ ಇಲ್ಲಿದ್ದು ಈ ಕಾರ್ಯಕ್ರಮವನ್ನು ಚೆಂದ ನಡೆಸಿಕೊಡ್ಬೇಕು. ಮತ್ತೆ ಸಹ ನಮಗೆ ಈ ಕಾರ್ಯಕ್ರಮ ಮಾಡಲಿಕ್ಕೆ ನೀವು ಹುರಿದುಂಬಿಸ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಗಮ್ಮತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ಕಂಬಳವನ್ನು ಆಯೋಜಿಸಿದ್ದಾರೆ. ಕಳೆದ ವರ್ಷ ಕೇವಲ ಮನರಂಜನೆಗಾಗಿ ಕಂಬಳವನ್ನು ನಾವು ಇವರು ಆಯೋಜನೆಯನ್ನು ಮಾಡಿದ್ದಾರೆ. ಈ ವರ್ಷ ಈ ಭಾಗದ ದಿವಂಗತ ವೆಂಕಟ ಪೂಜಾರಿ ಇವರ ಸವಿನೆನಪಿಗಾಗಿ ಕಂಬಳ ಕ್ರೀಡೆಯಲ್ಲಿ ಬೈಂದೂರು ಕ್ಷೇತ್ರದಲ್ಲಿ ಅತಿ ಹೆಚ್ಚು ವರ್ಷಗಳಿಂದ ಸತತ ನಲವತ್ತು ವರ್ಷಗಳಿಂದ ಸ್ಪರ್ಧೆಯಲ್ಲಿ ಸಬ್ ಜೂನಿಯರ್, ಜೂನಿಯರ್, ಸೀನಿಯರ್, ಮುಕ್ತ ಹಲಗೆ ನಾಲ್ಕು ವಿಭಾಗದಲ್ಲಿಯೂ ಕೂಡ ಅತಿ ಹೆಚ್ಚು ಬಹುಮಾನವನ್ನು ಗಿಟ್ಟಿಸಿದಂಥ ಮೇಳಗಾರಿಕೆ ಇದ್ದರೆ ಅದು ದಿವಂಗತ ವೆಂಕಟ ಪೂಜಾರಿಯವರ ಪಾಲಾಗಿರ್ತದೆ.